ಪ್ರೀತಿ ತುಂಬಿದ ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha ಅಕಾಡೆಮಿಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಬಿಕಾಮ್ನ ಪ್ರಥಮ ಸೆಮಿಸ್ಟರ್ನ ಪರೀಕ್ಷೆಗೆ ಅನುಗುಣವಾಗಿ ಕವಿ ಪರಿಚಯದ ಮೇಲೆ ಪ್ರಶ್ನೆಗಳನ್ನು ಕೇಳುವುದರಿಂದ ಇಲ್ಲಿ ಕವಿ ಪರಿಚಯದ ಅವಶ್ಯಕತೆಯೂ ಕೂಡ ಇದೆ. ಕೊನೆಗೆ ಕೇಳಬಹುದಾಗಿರುವ ಕವಿ ಪರಿಚಯದ ಮೇಲೆ ಒಂದು ಅಂಕದ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಕೇಳ್ತಾರೆ ಹಾಗೂ ಟಿಪ್ಪಣಿ ಮಾದರಿಯ ಪ್ರಶ್ನೆಗಳಲ್ಲಿ ಕವಿ ಪರಿಚಯವನ್ನು ಹೇಗೆ ಬರೆಯಬಹುದು ಎಂಬುದನ್ನು ಕೂಡ ಇಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಈ ಹೊತ್ತಿನ ದಿನ ಬಿಕಾಮ್ ಪ್ರಥಮ ಸೆಮಿಸ್ಟರ್ನ ಘಟಕ 5 ಬೇಸಿಕ್ ಕನ್ನಡ ಪುಸ್ತಕ ಅಲ್ಲಿ ಬರುವ ಸರ್ವಜ್ಞ ಕವಿಯ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಈಗ ಕಲಿಯೋಣ. ಇವರೇ ಸರ್ವಜ್ಞ ಕವಿ. ಸರ್ವಜ್ಞ ಕವಿಯ ಭಾವಚಿತ್ರವನ್ನು ಕೂಡ ನಿಮಗೆ ಕೊಡ್ತಾ ಇದ್ದೇನೆ. ಸರ್ವಜ್ಞ ಕವಿ, ಕವಿ ಸರ್ವಜ್ಞ. ಸರ್ವಜ್ಞ ಕವಿಯ ಕಾಲ ಅಥವಾ ಜೀವಿಸಿದ್ದ ಅವಧಿ 16ನೇ ಶತಮಾನ. ಸ್ಥಳ ಧಾರವಾಡ ಜಿಲ್ಲೆಯ ಅವಲೂರು ಅಥವಾ ಅಂಬಲೂರು ಎಂಬುದು ಇವರ ಜನ್ಮಸ್ಥಳವಾಗಿದೆ. ತಂದೆ ಬಸವರಸ, ತಾಯಿ ಕುಂಬಾರ ಮಾಳವ್ವ ಅನ್ನೋದು ಕವಿ ಪರಿಚಯ ಇಲ್ಲಿ ನೋಡ್ತಾ ಇದ್ದೇವೆ. ಸರ್ವಜ್ಞ ಕವಿಯ ಕಾಲ 16ನೇ ಶತಮಾನ ಅಂತಿದೆ. ಧಾರವಾಡ ಜಿಲ್ಲೆಯ ಅವಲೂರು ಅಥವಾ ಅಂಬಲೂರು ಎಂಬುದು ಈತನ ಜನ್ಮಸ್ಥಳ. ತಂದೆ ಬಸವರಸ, ತಾಯಿ ಕುಂಬಾರ ಮಾಳವ್ವ. ಹಾಗೆ ಇನ್ನಷ್ಟು ಮಾಹಿತಿ. ಕವಿ ಸರ್ವಜ್ಞನ ಮೂಲ ಹೆಸರು ಪುಷ್ಪದತ್ತ, ಅಂಕಿತನಾಮ ಸರ್ವಜ್ಞ. ಸರ್ವರಲ್ಲಿ ಒಂದೊಂದು ಅಕ್ಷರಗಳನ್ನು ಕಲಿತು ಆದವನೇ ಸರ್ವಜ್ಞ ಎನ್ನುವಂತೆ ಈತನ ಅಂಕಿತನಾಮ, ವಚನಗಳ ಅಂಕಿತನಾಮ ಸರ್ವಜ್ಞ. ಸರ್ವಜ್ಞ ಕವಿ ಬರೆದಿರುವ ಬಹಳಷ್ಟು ತ್ರಿಪದಿಗಳಲ್ಲಿ ಈಗ ದೊರೆತಿರುವಂಥ 1300, 1300 ಪದ್ಯಗಳು ಮಾತ್ರ ನಮಗೆ ದೊರೆತಿರ್ತಕ್ಕಂಥದ್ದು. ಹಾಗೆ ಕನ್ನಡ ಸಾಹಿತ್ಯದಲ್ಲಿ ವಚನ ಕೀರ್ತನ ಸಾಹಿತ್ಯದ ನಂತರ ಮೊದಲು ಕಂಡುಬಂದದ್ದು ವಚನ ಸಾಹಿತ್ಯ, ಅದಾದ ಮೇಲೆ ಕೀರ್ತನ ಸಾಹಿತ್ಯ. ಈ ಎರಡೂ ಸಾಹಿತ್ಯದ ನಂತರ ಜನಪರವೂ ಜನಪ್ರಿಯವೂ ಆದ ಸಾಹಿತ್ಯ ಪ್ರಕಾರವೆಂದರೆ ಸರ್ವಜ್ಞ ಕವಿಯ ತ್ರಿಪದಿ ಸಾಹಿತ್ಯ. 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿಯ ಯೋಗಾಂಗ ತ್ರಿವಿಧಿ, ಈ ಯೋಗಾಂಗ ತ್ರಿವಿಧಿ ಎಂಬ ಕಾವ್ಯವನ್ನು ಬಿಟ್ಟರೆ ನಂತರ ಸರ್ವಜ್ಞ ಕವಿಯೇ ತ್ರಿಪದಿಯ ಉತ್ಕೃಷ್ಟ ಕರ್ತ್ರ ಎನ್ನುವುದು ನಾವಿಲ್ಲಿ ಅರಿಯಬೇಕಾಗ್ತದೆ. ಸರ್ವಜ್ಞ ಕವಿಯ ಕುರಿತಾದ ನಿಖರವಾದ ಚರಿತ್ರೆ ಇನ್ನೂ ನಮಗೆ ದೊರೆತಿಲ್ಲ. ಆದರೂ ಅನೇಕ ಸಾಹಿತ್ಯ ಚರಿತ್ರೆಗಾರರ ಅಭಿಪ್ರಾಯದಂತೆ ಆತನ ಕಾಲ, ಜೀವಿತ ಅವಧಿಯನ್ನು 16ನೇ ಶತಮಾನವೆಂದು ತಿಳಿಯಲಾಗಿದೆ.
ಒಂದು ಗಾದೆ ಮಾತಿನಂತೆ ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಹೇಳದ ವಿಷಯವಿಲ್ಲ ಎಂದು ಹುಟ್ಟಿಕೊಂಡಿರುವ ಗಾದೆಯಂತೆ ಸರ್ವಜ್ಞ ಕವಿಯು ಮನುಷ್ಯನ ಬದುಕಿನ ಎಲ್ಲ ಮೂಲಗಳ ಕುರಿತು ಅರ್ಥಪೂರ್ಣವಾದ ತ್ರಿಪದಿಗಳನ್ನು ರಚಿಸಿದ್ದಾನೆ. ಅವು ಅಪೂರ್ವ ಜನಮನ್ನಣೆಯನ್ನು ಕೂಡ ಪಡೆದಿವೆ. 12ನೇ ಶತಮಾನದ ಬಸವಾದಿ ಶರಣರ ಸರ್ವಜ್ಞ ಕವಿಯ ಮೇಲೆ, ಬಸವಾದಿ ಶರಣರು ಸರ್ವಜ್ಞ ಕವಿಯ ಮೇಲೆ ಪ್ರಭಾವ ಸರ್ವಜ್ಞ ಕವಿಯ ಮೇಲೆ ಆಗಿರುವುದರಿಂದ ಆತನ ಪದ್ಯಗಳು ವಚನಕಾರರ ತತ್ವ ಆದರ್ಶಗಳನ್ನೇ ಒಳಗೊಂಡಿದೆ ಎಂದು ಇಲ್ಲಿ ಹೇಳಬಹುದಾಗಿದೆ. ಹಾಗೆ ಇಷ್ಟಿರುವ ಸರ್ವಜ್ಞ ಕವಿಯ ಮಾಹಿತಿಯ ಪ್ರಕಾರ ಹಾಗಾದರೆ ಪರೀಕ್ಷೆಯಲ್ಲಿ ಈ ಕವಿ ಪರಿಚಯದ ಮೇಲೆ ಯಾವ ಯಾವ ಪ್ರಶ್ನೆಗಳನ್ನು ಕೇಳ್ಬೋದು ಇಲ್ಲಿ ಕೆಳಗೆ ಕೊಟ್ಟಿದ್ದೇನೆ ನೋಡಿ. ಕೇಳಬಹುದಾದ ಪ್ರಶ್ನೆಗಳು. ಸರ್ವಜ್ಞ ಕವಿಯ ಕಾಲ ಯಾವುದು ಅಂತ ಇದೆ. ಸರ್ವಜ್ಞ ಕವಿಯ ಕಾಲ ಯಾವುದು? ಇಲ್ಲಿ 16ನೇ ಶತಮಾನ ಅಂತ ಬರಿಬೇಕು. ಪ್ರಶ್ನೆ 2, ಸರ್ವಜ್ಞ ಕವಿಯ ಜನ್ಮಸ್ಥಳ ಯಾವುದು ಅಂತ ಇದೆ. ಈಗಾಗಲೇ ನೋಡಿರುವ ಹಾಗೆ ಧಾರವಾಡ ಜಿಲ್ಲೆಯ ಅವಲೂರು ಅಥವಾ ಅಂಬಲೂರು ಎಂಬುದು ಸರ್ವಜ್ಞ ಕವಿಯ ಜನ್ಮಸ್ಥಳವಾಗಿದೆ. ಸರ್ವಜ್ಞ ಕವಿಯ ತಂದೆ ತಾಯಿಗಳ ಹೆಸರೇನು ಹೀಗೂ ಕೂಡ ಕೇಳಬಹುದು. ಇವರ ತಂದೆ ಬಸವರಸ, ತಾಯಿ ಕುಂಬಾರ ಮಾಳವ್ವ ಅನ್ನೋದು ಇಲ್ಲಿ ಸರ್ವಜ್ಞ ಕವಿಯ ತಂದೆ ತಾಯಿಗಳ ಹೆಸರಾಗಿದೆ. ಪ್ರಶ್ನೆ 4, ಸರ್ವಜ್ಞ ಕವಿಯ ಮೂಲ ಹೆಸರೇನು ಅಂತಿದೆ. ಇಲ್ಲಿ ಪುಷ್ಪದತ್ತ ಅನ್ನೋದು ಸರ್ವಜ್ಞ ಕವಿಯ ಮೂಲ ಹೆಸರಾಗಿದೆ. ಈಗಾಗಲೇ ಕವಿ ಪರಿಚಯ ಏನು ನೋಡಿದ್ದೀವಲ್ಲ, ಆ ಕವಿ ಪರಿಚಯದಲ್ಲಿ ಹೀಗೆ ಕೇಳಬಹುದಾದ ಪ್ರಶ್ನೆಗಳು, ಹೀಗೆ ಕೇಳಬಹುದಾಗಿರುವ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ಇಲ್ಲಿ ನೋಡಿಕೊಳ್ಳಬಹುದಾಗಿದೆ. ಪ್ರಶ್ನೆ 4, ಯೋಗಾಂಗ ತ್ರಿವಿಧಿ ಇದು ಯಾರ ಕೃತಿಯಾಗಿದೆ? ಇದು ಅಕ್ಕಮಹಾದೇವಿಯ ತ್ರಿಪದಿಯ ಕೃತಿ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಇಷ್ಟು ಸರ್ವಜ್ಞ ಕವಿಯ ಕುರಿತಾಗಿರುವ ಮಾಹಿತಿ. ಈ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ನೋಡಿಕೊಳ್ಳಿ, ಬರೆದುಕೊಂಡರೂ ಕೂಡ ನಿಮಗೆ ಉಪಯುಕ್ತ. ಇಷ್ಟು ಕವಿ ಪರಿಚಯದ ಮೇಲೆ ಕೇಳಬಹುದಾಗಿರುವ ಪ್ರಶ್ನೆಗಳು. ಇಷ್ಟು ಮಾಹಿತಿಯನ್ನು ತಾವು ಆಲಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು. ಇಂತಿ BGS Spardha Academy.